ಮುಲ್ಪದಾಲ ಬೇತೆ ವ್ಯವಸ್ಥೆ ಇಜ್ಜು ಪೂರ ಬರ್ಪಣೆ ಬಾರಿ ಧಾರ್ಮಿಕ ಒಂಜಿ ದಿಕ್ಕಾದ ಪನ್ಪುಣ ನಮ್ಮ ಪೊಲೀಸ್ ತಕ್ಲಿ ಪೂರ ಪಂತಿಂದು ಈಗಲೂ ಐದು ಗಂಟೆ ಮಟ್ಟ ಕೋರಿಗಟ್ಲೆ ಒಂಜಿ ಒಂಜರ ಗಂಟೆ ಮುಲ್ಪ ಕುಲೋಂದೆಪ್ಪೆ
ಅಜ್ಜ ಇದು ಗಿಡತ್ತೀರಿ.
ಓಡಿ ಗಂಟೆ ಗಂಟೆ ಬಾಯಿ ಬರ್ಪುಣ ದಾಯ ಬಲಿ ಪುಣಿ ದಾಯ ಬೆಟ್ಟು ಮಾಡಿ ಬೆಟ್ಟು ಮಾಡಿ ಇಂಚ
ಇಜ್ಜೆ ಇಜ್ಜೆ ಫೋರ್ಸ್ ಬಂದಿರು ಫೋರ್ಸ್ ಬಂದಿರು ಕಾಲು ಕೈ ಬಡಿ ಕಾಲು ಕೈ ಬಡಿ ಕೋರಿಯಾಗ ಹುಡುಗ.
ಏನೇ ಏನು ಉಲ್ಲತ್ತ ನನಗೆ
ಹಾ ಹಾ.
ಈಗ ಬಲಿ ಪಡ್ಚಿ ನೀವು ಇಂಚ ಕಾಲರ್ ಕೈ ಪಾಟಿ ಪಾಟಿ ಇಂಚ ಕಾಲರ್ ಕೈ ಪಾಟಿ.
ಕಾಲು ಕೈ ಬಡಿ.
ಕೋಳಿ ಅಂಕ ಮಾಡ್ಲಿಕ್ಕೆಲ್ಲ ಸಜ್ಜಾಗಿದ್ದಾರೆ. ಕೋಳಿ ಅಂಕ ಮಾಡ್ಲಿಕ್ಕೆಲ್ಲ ಸಜ್ಜಾಗಿದ್ದಾರೆ.
ಕೋಳಿ ಅಂಕ ನೋಡಿ, ಈ ಕೋಳಿ ಅಂಕ ಮಾಡುದು ಇಲ್ಲಿ ಜೂಜಿಲ್ಲ. ಇಲ್ಲಿ ನಾವು ನಿಮ್ಮ ಪೊಲೀಸ್ ಇಲಾಖೆಗೆ ನಾವೆಲ್ಲ ಹೇಳಿದ್ದೇವೆ, ನಾವು ಒಂದು ಒಂದು ಧಾರ್ಮಿಕ ಇದರಲ್ಲಿ ಒಂದು ದಿವಸ ಆದ್ರೂ ಕೋಳಿ, ಮೂರು ದಿವಸ ಕೋಳಿ ಅಂಕ ಆಗ್ತಿತ್ತು, ಮೂರು ದಿವಸ ಬೇಡ, ಒಂದು ದಿವಸ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ. ಇದು ಧಾರ್ಮಿಕದಲ್ಲಿ ಇಲ್ಲಿ ಯಾವುದೇ ಜೂಜುಗಳಿಲ್ಲ. dakshinakannada ಜಿಲ್ಲೆಯ ಕೇಪು ಎಂಬಲ್ಲಿ ಉಳ್ಳಾಲ್ತಿ ಕ್ಷೇತ್ರ ಸುಮಾರು ಎಂಟುನೂರು ವರ್ಷಗಳ ಇತಿಹಾಸ ಇದೆ. ಇಲ್ಲಿ ಪ್ರತಿ ವರ್ಷ ಕೋಳಿ ಅಂಕಗಳು ನಡೀತದೆ. ಪ್ರತಿ ವರ್ಷ ಮೂರು ವರ್ಷ ಮೂರು ದಿವಸ ಕೋಳಿ ಅಂಕ ನಡೀತದೆ. ಇದೊಂದು ಧಾರ್ಮಿಕ ಭಾವನೆ. ಎಷ್ಟೋ ಜನ ಈ ಗ್ರಾಮದ ಜನ, ನಮ್ಮ ವಿಧಾನಸಭಾ ಕ್ಷೇತ್ರದ ಜನ ಇಲ್ಲಿ ಹರಕೆ ಹೇಳ್ತಾರೆ. ಏನಾದ್ರೂ ಅವರ ತೊಂದರೆಗಳಾದ್ರೆ, ಏನಾದ್ರೂ ಅವರ ಕುಟುಂಬದಲ್ಲಿ ತೊಂದರೆಗಳಾದ್ರೆ ಈ ಉಳ್ಳಾಲ್ತಿ ಕ್ಷೇತ್ರಕ್ಕೆ ಒಂದು ಹರಕೆ ಕೊಡುವಂತ ಒಂದು ಮೊದಲಿಂದ ಬಂದಂತ ಪದ್ಧತಿ. ಅದಕ್ಕೆ ಈ ಸಲ ಕೂಡ ಅವರು ನಾವೇನು ಮೂರು ದಿವಸ ಕೋಳಿ ಅಂಕ ಮಾಡ್ಬೇಕಂತ ಏನಿಲ್ಲ. ಇಲ್ಲಿ ಯಾವುದೇ ಜೂಜುಗಳಿಲ್ಲ. ರಿಕ್ಷಾದವರು ಕೂಡ ಆಟೋದವರು ಕೂಡ ಬಂದು ಬಿಡುವುದ್ರೆ ಫ್ರೀ ಆಗಿ ಬಿಡುವಂತದ್ದು. ಇಲ್ಲಿ ಎಲ್ಲ ಫ್ರೀ. ತಮ್ಮ ಪ್ರೀತಿಯಿಂದ ಸಾಕಿದ ಕೋಳಿಯನ್ನು ಹರಕೆ ರೂಪದಲ್ಲಿ ಬಂದು ಇಲ್ಲಿ ಒಂದು ಕೋಳಿ, ಅದನ್ನು ಕೋಳಿ ಕೋಳಿಯನ್ನು ಒಂದು ಅಂಕ ಮಾಡಿ ಅದನ್ನು ತಕೊಂಡು ರೈತರು ಹೋಗುವಂಥದ್ದು. ಕಷ್ಟಪಟ್ಟು ಇಡೀ ದಿವಸ ಕೆಲಸ ಮಾಡಿ ಅವರೊಂದು ಕೋಳಿಯನ್ನು ಒಳ್ಳೆ ರೀತಿಯಲ್ಲಿ ಸಾಂಕ್ ಸಾಕಿ ಅದನ್ನು ಇಲ್ಲಿ ಬಂದು ಆ ಕೋಳಿ ಅಂಕದಲ್ಲಿ ಅವರು ಭಾಗವಹಿಸುವಂತ ಕೆಲಸವನ್ನು ಮಾಡ್ತಾರೆ. ನಾವು ಹೌದು, ನಮಗೆ ಗೊತ್ತು ಕಾನೂನಿನಲ್ಲಿ ಇದು ಅವ ಅವಕಾಶಗಳು ಇಲ್ಲ, ಅದೇ ಧಾರ್ಮಿಕ ಒಂದು ಭಾವನೆಗಳು ಜನರದಿದೆ. ಅದಕ್ಕೆ ನಾವು ಅಧಿಕಾರಿಗಳ ಹತ್ರ ಕೂಡ ಮನವಿಯನ್ನು ಮಾಡಿಕೊಂಡಿದ್ದೇವೆ, ಒಂದು ನಾಲ್ಕು ಮೂರು ಗಂಟೆವರೆಗೆ ನಮಗೆ ಅವಕಾಶವನ್ನು ಕೊಡಿ, ಯಾವ ಜೂಜುಗಳು ಇಲ್ಲ, ಏನೂ ಇಲ್ಲ ಅಂತ. ಆದ್ರೂ ಕೂಡ ಇವತ್ತು ಪೊಲೀಸ್ನವರು ಬಂದು ಚದುರಿಸುವಂತ ಪ್ರಯತ್ನವನ್ನು ಮಾಡಿದ್ರು. ನನಗೆ ನಮ್ಮ ವಿಧಾನಸಭಾ ಕ್ಷೇತ್ರದ ಎಲ್ಲಾ ಜನರು ಕೂಡ ನೀವು ಶಾಸಕರಾಗಿದ್ರಿ, ನಮ್ಮ ಧರ್ಮವನ್ನು ಕಿತ್ತುಕೊಳ್ಳುವಂತ ಪ್ರಯತ್ನಗಳು ಆಗ್ತದೆ, ನಮಗೆ ಅದಕ್ಕೂ ಕೂಡ ಯಾವುದೇ ಒಂದು ಸ್ವಾತಂತ್ರ್ಯ ಇಲ್ಲ ಅನ್ನುವ ಒಂದು ಮಾತು ನಮ್ಮ ಗಮನಕ್ಕೆ ಬಂದ್ರೆ ನಾನು ಕೂಡ ಬಂದಿದ್ದೆ. ನಾನು ಅವರ ಹತ್ರ ಜೊತೆ ಒಂದು ಮೂರು ಮೂರು ಗಂಟೆ ಅವ್ರ ಜೊತೆ ಸೇರಿ ಆ ನಮ್ಮ ಏನು ಹರಕೆ ಇದೆ ಅದನ್ನು ಎಲ್ಲ ಜನ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಈಗ ಅವರವರ ಮನೆಗೆ ತೆರಳ್ತಾ ಇದ್ದಾರೆ. ಬೇರೆ ನಮ್ದು ಯಾವುದೂ ಇಲ್ಲ, ಕಾನೂನಿನ ವಿರುದ್ಧವಾಗಿ ಯಾವುದು ಮಾಡುವುದಿಲ್ಲ. ಅದೇ ನಮ್ಮ ಧಾರ್ಮಿಕ ಚಿಂತನೆಗಳಿಗೆ ನಾವು ಬೇಕಾಗುವಂತದ್ದು, ನಮ್ಮ ಆಚಾರ ವಿಚಾರಗಳಿಗೆ ಬೇಕಾಗುವಂತದ್ದು, ನಾವು ಅವರ ಜೊತೆ ಇರಬೇಕಾಗ್ತದೆ. ಅದಕ್ಕಾಗಿ ಈ ಕೋಳಿ ಅಂಕವನ್ನು ಇವತ್ತೊಂದು ಮೂರು ಗಂಟೆ ಸಮಯ ಮಾಡಿದೆ. ಎಲ್ಲ ಅವರ ಕೆಲಸವನ್ನು ಮುಗಿಸಿ, ಆ ಅಂಕವನ್ನು ಮುಗಿಸಿ ಅವರ ಮನೆಗೆ ಹೋಗುವಂತ ಕೆಲಸಗಳು ಆಗಿದೆ.